ನಮಸ್ತೆ, welcome back to my channel.
ಆಷಾಢದ ಮೊದಲನೇ ಶುಕ್ರವಾರದ ಪ್ರಯುಕ್ತ ಮೈಸೂರಿನ ಶ್ರೀ ಚಾಮುಂಡಿ ತಾಯಿಗೆ ವಿಶೇಷವಾದ ಅಲಂಕಾರ ಹೀಗಿತ್ತು. ಲಕ್ಷಾಂತರ ಭಕ್ತರು ಅಮ್ಮನವರ ದರ್ಶನ ಪಡೆಯೋಕ್ಕೆ ಬಂದಿದ್ದರು. ಜನ ಸಾಗರ ಅಂತಲೇ ಹೇಳ್ಬೋದು. ಇಷ್ಟೊಂದು ಜನನ ನಾವೆಲ್ಲೂ ನೋಡಿರೋಕ್ಕೆ ಸಾಧ್ಯವಿರಲ್ಲ. ಕ್ಯೂಗಟ್ಟಲೆ ಜನ ಇದ್ದರು. ಪೊಲೀಸ್ರವರು ಅವರೇ ಜಾಸ್ತಿ ಜನ ಇದ್ದರು. ತುಂಬ ಸ್ಟ್ರಿಕ್ಟಾಗಿದ್ದರು, ಯಾರನ್ನೂ ಬಿಡ್ತಿರ್ಲಿಲ್ಲ ಒಳಗಡೆ. ಫುಲ್ಲು ಚೆನ್ನಾಗಿ ವ್ಯವಸ್ಥೆ ಎಲ್ಲ ತುಂಬ ಸುಗಮವಾಗಿ ಮಾಡಿದರು. ಹಾಗೆ ನಾವು ಒಳಗೆ ಬರ್ತಿದ್ದಂಗೆ ಎಂಟ್ರೆನ್ಸಲ್ಲಿ ಹೂವಿನ ಅಲಂಕಾರ ಅಂತೂ ಕಣ್ಣಲ್ಲಿ ನೋಡೋಕ್ಕೆ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದರು ಈ ಸಲ ಮಾತ್ರ. ಫುಲ್ಲು ಸುತ್ತಲೂ ಹೂವಿನ ಅಲಂಕಾರ, ಹೂವಿನ ಮಜ್ಜನೆ ಅಂತಲೇ ಹೇಳ್ಬೋದು ತಾಯಿಗೆ. ಎಂಟ್ರಿ ಆಗ್ತಿದ್ದಂಗೆ ಅಮ್ಮ ಅಂತ ಒಂದು ಬೋರ್ಡ್ ಹಾಕಿದ್ರು, ಅದು ಹೂವಿನಲ್ಲಿ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅದನ್ನು ಮಾತ್ರ. ಅದನ್ನು ವಿಡಿಯೋ ತಗೊಳ್ಳೋರಂತೂ ಫೋನ್ಗಳೇ ಕಾಣಿಸ್ತಿದ್ವು ಬರೀ, ಆ ರೀತಿ ಜನ ಇದ್ದರು. ಇದೀಗ ನಾವು ನೋಡ್ತಾ ಇದ್ದೀವಿ ಅಮ್ಮ ಅಂತ ಹೂವಿನ ಅಲಂಕಾರದಲ್ಲಿ ಮಾಡಿರೋಂಥದ್ದು ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಅದು. ಹಾಗೆ ಒಳಗೆ ಹೋಗ್ತಿದ್ದಂಗೆ ಗರುಡ ಕಂಬ ಏನು ಎಂಟ್ರಿ ಆಗ್ತೀವೋ ಆ ಜಾಗದಲ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಹೂವಾಗಲೂ ತುಂಬ ಅಮ್ಮನವ್ರು ಖುಷಿ ಪಡಬೇಕು ಆ ರೀತಿ ಅಲಂಕಾರ ಮಾಡಿದ್ದಾರೆ. ಆಷಾಢ ಶುಕ್ರವಾರ ಜನ ಇರ್ತಾರೆ ಅಂತ ಗೊತ್ತಿದ್ದರೂ ಅಷ್ಟು ಜನ ಬರ್ತಿದ್ದಾರೆ ಅನ್ನೋ ಕಣ್ ತುಂಬಿಸೋದಕ್ಕೆ ಹೂವಿನ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು. ಇದು ಅಮ್ಮನವ್ರು ನಮ್ಮ ಯಾವ ಜನ್ಮದ ಪುಣ್ಯನೋ ಏನೋ, ನಾವು ಹೋಗೋ ಸಮಯದಲ್ಲೇ ದೇವಿಗೆ ಮೆರವಣಿಗೆ ಕೂಡ ಮಾಡ್ತಿದ್ರು. ಮೈ ರೋಮಾಂಚನ ಬಂದ ಕ್ಷಣ ಅಂತಲೇ ಹೇಳ್ಬೋದು. ನೋಡ್ಬೋದು ಈಗ ತಾಯಿನ ಎತ್ಕೊ ಬರ್ತಾರೆ ಮಂಗಳವಾದ್ಯದೊಂದಿಗೆ. ತಾಯಿ ಗರ್ಭದ ಗುಡಿ ಸುತ್ತಲೂ ಮೂರು ಪ್ರದಕ್ಷಿಣೆ ಹಾಕ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಹಸಿರು ಬಣ್ಣದ ಸೀರೆಯಲ್ಲಿ ರಾರಾಜಿಸುತ್ತಿರುವ ತಾಯಿ ಎಷ್ಟು ಸೊಗಸಾಗಿ ಕಾಣ್ತಿದ್ದಾಳೆ ನೋಡ್ಬೋದು.
ಅಂದ್ರೆ ಮೂಲ ದೇವರು ಇರ್ತೈತಲ್ಲ.
ನಾವು ಮುಖ್ಯ ದ್ವಾರದ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಜನ ಸಾಗರ ಇದ್ದ ಕಾರಣ ಆ ಜಾಗನೆಲ್ಲ ಬ್ಲಾಕ್ ಮಾಡಿದರು. ನಾವು ಯಾರೂ ಅಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಹೊರಗಡೆಯಿಂದನೇ ಫೋಟೋ ತಗೊಂಡ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಅಷ್ಟೊಂದು ಜನ ಇದ್ರೂ ಎಲ್ಲರಿಗೂ ಸುಗಮ ದರ್ಶನ ಕಲ್ಪಿಸುವ ಪ್ರಯುಕ್ತ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡ್ಕೊಂಡಿದ್ರು. ಕೆಳಗಡೆಯಿಂದ ಗಾಡಿಗಳ್ನ ಯಾವುದೂ ಬಿಡ್ತಿರ್ಲಿಲ್ಲ ಮೇಲಕ್ಕೆ ಹೋಗೋದಕ್ಕೆ. ತುಂಬ ಒಳ್ಳೆಯ ವ್ಯವಸ್ಥೆ ಅಂತಲೇ ಹೇಳ್ಬೋದು. ಯಾವುದೇ ಪ್ರೈವೇಟ್ ವೆಹಿಕಲ್ನಂತೂ ಬಿಡ್ತಿರ್ಲಿಲ್ಲ. ಹೋಗ್ಬೇಕಂದ್ರೆ ನಾವು KSRTC ಫ್ರೀಯಾಗಿ ಬಸ್ ಬಿಟ್ಟಿದ್ರು. ಆ ಬಸ್ಸಲ್ಲಿ ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಅದೇ ಬಸ್ಸಲ್ಲಿ 1 ರೂಪಾಯಿ ಕಾಸು ಕೊಡೋಂಗಿಲ್ಲ, ಫ್ರೀ ಇತ್ತು ಅದು. ಆಷಾಢದ ಶುಕ್ರವಾರ ಹೀಗಿರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ದರ್ಶನ ಮಾತ್ರ. Thank you for watching.